Hello, good morning everybody. So welcome back to my channel. So ನಾವು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ನಿನ್ನೆ ತಾನೇ ನಾನು ಬಾದಾಮಿ ರೀಚ್ ಆಗಿರೋದನ್ನು ಹೇಳಿದೆ, ಅದರ ನೆಕ್ಸ್ಟ್ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾವು ಇವತ್ತು ಬಾದಾಮಿ ಹತ್ತಿರ ಅಂದರೆ ನಿಯರ್ ಇರುವಂಥ ಐತಿಹಾಸಿಕ ಸ್ಥಳಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ಬಾಗಲಕೋಟೆಯಲ್ಲಿ ತುಂಬ ಪ್ರೇಕ್ಷಣೀಯ ಸ್ಥಳಗಳು ಇವೆ, ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಅದರಲ್ಲಿ ನಾನಿವತ್ತು ಒಂದು ಪ್ಲೇಸನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾವುದು ಅಂತ ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿರ್ಬೋದು, ದಕ್ಷಿಣದ ಕಾಶಿ. ಸೊ ಬನ್ನಿ, ದಕ್ಷಿಣದ ಕಾಶಿ ಅಂದರೆ ಯಾವ ಊರು, ಎಲ್ಲಿದೆ, ನಾನು ಅದರ ಡೀಟೇಲ್ಸನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಸೈಡ್ ಹೇಗಿದೆ ನೇಚರ್ ನೋಡಿ. ತುಂಬ ಗುಡ್ಡಗಾಡು ಪ್ರದೇಶ, ಬಾದಾಮಿ ಸುತ್ತಮುತ್ತ ಎಲ್ಲ ಗುಡ್ಡಗಾಡು ಪ್ರದೇಶ, ತುಂಬ ಚೆನ್ನಾಗಿದೆ ನೇಚರ್. ಅಲ್ಲಿ ಕೋಲ್ಡ್ ಕೂಡ ಅಷ್ಟೇ ಇರುತ್ತೆ. ಸೊ ಇವಾಗ ನಾವು ದಕ್ಷಿಣದ ಕಾಶಿ ಅಂದರೆ ಮಹಾಕೂಟ್ಗೆ ದಕ್ಷಿಣದ ಕಾಶಿ ಅಂತ ಕರಿತೀವಿ. ಸೊ ಅಲ್ಲಿಗೆ ಬಂದಿದ್ದೀವಿ. ಇವಾಗ ಇದು ಎಂಟ್ರೆನ್ಸ್. ಸೊ ನಾನು, ಅಜ್ಜಿ, ಗೌಡ್ರು ಹಾಗೆ ನಮ್ಮ ಮೈದುನ 4 ಜನ ಬಂದಿದ್ದೀವಿ. ಬಾದಾಮಿಯಿಂದ ಬಂದಿರೋದ್ರಿಂದ ನಾವು 4 ಜನ ಬಂದಿದ್ದೀವಿ. ಅತ್ತೆ ಮಾವ ಊರಲ್ಲಿರ್ತಾರೆ. ಸೊ ಇವಾಗ ಒಳಗಡೆ ಹೋಗೋಣ. ಇದು ಎಂಟ್ರೆನ್ಸಲ್ಲಿರುವಂಥ ಆಲದ ಮರ. ಇದು ಬನವಾಸಿ ನೋಡೋದಕ್ಕೆ ಹೀಗಿದೆ. ಇವಾಗಂತೂ ಕರೋನಾ ಟೈಮ್, ಹಾಗಾಗಿ ಕರೋನಾ ಬಂದು ಹೋದ್ಮೇಲೆ ಎಲ್ಲ ಜನ ಹೊರಗಡೆ ಬರೋದು ಕೂಡ ಕಡಿಮೆ ಆಗಿದೆ. ಸೊ ಹಾಗಾಗಿ ಇದು ಇಷ್ಟು ಕೂಲಾಗಿದೆ. ಇಲ್ಲಾಂದರೆ ಸ್ವಲ್ಪ ಜನ ಇರ್ತಾರೆ, ಯಾಕಂದರೆ ಇಲ್ಲಿ ಜಾಸ್ತಿ ಜನ ಬರೋದು ಹೋಗೋದು ನೋಡೋವಂಥ ಪ್ಲೇಸ್ ಇದೆ ಅಲ್ಲ ಇದು, ಹಾಗಾಗಿ ಜಾಸ್ತಿ ಜನ ಬರ್ತಾರೆ. ಇದು ಶ್ರೀ ಕ್ಷೇತ್ರ ಮಹಾಕೂಟ ದಕ್ಷಿಣ ಕಾಶಿ. ಸೊ ನಿಮಗೆ ನೋಡಿದರೆ ನಿಮಗೂ ಕೂಡ ಈ ಪ್ಲೇಸ್ ಖಂಡಿತ ಇಷ್ಟ ಆಗುತ್ತೆ.
ನಿಮ್ ಹಾಡು ಹತ್ತೈತಲ್ರಿ.
ನಾನು ಕಾಲೇಜಲ್ಲಿದ್ದಾಗ ಬಂದಿದ್ದೆ, ಲಾಸ್ಟ್ ಒಂದು 3-4 ವರ್ಷದ ಹಿಂದೆ ಬಂದಿದ್ದೆ. ಮತ್ತು ಲಾಂಗ್ ಗ್ಯಾಪ್ ಆಗಿದೆ. ಮತ್ತು ಇವಾಗ ಹೆಂಗಿದ್ರು ಫ್ರೀ ಇದ್ವಿ, ಗೌಡ್ರು ಮತ್ತು ಮೈದ್ನನಿಗೂ ರಜೆ ಇತ್ತು ಇವತ್ತು. ಹಾಗಾಗಿ ಅಜ್ಜಿನ ಕರ್ಕೊಂಡು ನಾವು 4 ಜನ ಬಂದಿದ್ದೀವಿ. ಬಾದಾಮಿಯಿಂದ ಇದು ನಿಯರ್ ಆಗುತ್ತೆ. ಸೊ ಇವೆಲ್ಲ ರೂಮ್ಸ್ ಇದೆ, ಬಾಡಿಗೆ ಕೊಡ್ತಾರೆ. ಇಲ್ಲಿ ದೇವಸ್ಥಾನಕ್ಕೆ ಏನಾದರೂ ಅಡ್ವಾನ್ಸ್ ಬಂದರೆ ಉಳಿದುಕೊಳ್ಳೋದಕ್ಕೆ ರೂಮ್ಸ್ ಅದು. ಸೊ ಇದು ದಕ್ಷಿಣ ಕಾಶಿ ನೋಡಿ, ಇದು ಎಲ್ಲ ರೂಮ್ಸ್ ಬಾಡಿಗೆ ಕೊಡ್ತಾರೆ. ಗೌಡ್ರು ಹೋಗ್ತಾ ಇದ್ದಾರೆ ನನ್ನ ಮುಂದೆ. ನೋಡಿ, ಇದು ಕಲ್ಲು ಕಂಬ. ಈ ಕಡೆ ನಮ್ಮ ಕಡೆ ಅಂತೂ ಜಾಸ್ತಿನೇ ಇರುತ್ತೆ, ಅಥವಾ ವಿಜಯ ಸ್ತಂಭ ಅಂತಲೂ ಹೇಳ್ತಾರೆ. ಜಾತ್ರೆ ಟೈಮಲ್ಲಿ ಅದರ ಮೇಲೆ ದೀಪ ಹಚ್ತಾರೆ ಅಂತ ಅನಿಸುತ್ತೆ. ಕೆಲವೊಂದು ಕಡೆ ಹಚ್ತಾರೆ, ಕೆಲವೊಂದು ಕಡೆ ಹಚ್ಚೋದಿಲ್ಲ. ಸೊ ಇದು ದೇವಸ್ಥಾನದ ಎಂಟ್ರೆನ್ಸ್. ಇಲ್ಲಿ ದೇವಸ್ಥಾನದ ಆವರಣದಲ್ಲಿ ಬಾವಿ ಇದೆ. ದೇವಸ್ಥಾನದ ಬಾವಿ ನೋಡಿ, ಫುಲ್ಲು ನೀರು ಮೇಲೇ ಇದೆ. ಇಲ್ಲಿ ಹೊಳೆ ಹರಿಯೋದ್ರಿಂದ ನೀರು ಯಾವಾಗಲೂ ಸತತವಾಗಿ ಇರುತ್ತೆ. ಇದು ಹೆಚ್ಚಿನ ನೀರು ಹರಿತಾ ಇದೆ ಇಲ್ಲಿ.
ಸೊ ಇಲ್ಲಿ ಕೂಡ ಒಳಗಡೆ ಹೊಂಡ ಇದೆ, ಆ ಹೊಂಡ ತೋರಿಸ್ತೀನಿ. ಆ ನೀರು ಹರಿತಾ ಇದೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಜನ ಜಾಸ್ತಿ ನಿಂತಿದ್ದಾರೆ. ಸೊ ನಾನು ನಿಮಗೆ ಇದನ್ನು ಆಮೇಲೆ ತೋರಿಸ್ತೀನಿ. ಬಟ್ ಇಲ್ಲಿ ಏನು ಅಂತಂದರೆ, ನಾವು ಏನಾದರೂ ಮನಸ್ಸಲ್ಲಿ ಬೇಡ್ಕೊಂಡು ತೊಟ್ಲನ್ನು ತೂಗಿದರೆ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ಅಲ್ಲಿ ಸ್ವಲ್ಪ ಜನ ಇದ್ದಾರಲ್ಲ, ಅವ್ರು ಅದನ್ನೇ ಮಾಡ್ತಾ ಇದ್ದಾರೆ ಈಗ. ಸೊ ಇಲ್ಲಿಂದ ಒಳಗಡೆ ಹೋಗೋಣ. ಇದು ಒಳಗಡೆ ಹೋಗೋದಕ್ಕೆ ನಾವು ಹಿಂದೆನಿಂದ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸ್ ಬಾಗಿಲ ನಿಮಗೆ ಆವಾಗಲೇ ತೋರಿಸಿದೆ. ಒಳಗಡೆ ಹೀಗಿದೆ ಇಲ್ಲಿ. ಇದು ತುಂಬ ಹಳೆಯದಾದಂಥ ದೇವಸ್ಥಾನ. ಇದು ಇಲ್ಲಿ ಇರೋದು ದೊಡ್ಡ ಹೊಂಡ. ಇಲ್ಲಿ ಎಲ್ಲರೂ ಸ್ನಾನ ಮಾಡ್ತಾರೆ, ಈಜುತ್ತಾರೆ, ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೆ.
ನಿಮ್ದಿಲ್ಲೇ ಇಳೀರಿ ಅಂದಿದ್ದೆ ನಾನು.
ಇಲ್ಲಿ ಎರಡು ಮಹಿಳೆಯರು ಮತ್ತು ಗಂಡು ಮಕ್ಕಳು ಇಬ್ಬರು ಸ್ನಾನ ಮಾಡ್ಬೋದು. ಬಸವಣ್ಣ, ನಂದಿ. ಸೊ ಇಲ್ಲಿ ಅದರ ಹೊಂಡದಲ್ಲಿರೋ ನೀರು ಹರಿದು ಹೋಗುತ್ತೆ.
ಯಾರು ಇಳಿತೀರಲ್ಲಿ ನೀವೇ ಇಳಿಬೇಕ್ರಿ. ಚಪ್ಪಲ್ ಬಿಡ್ರಿ.
ಇದು ಅದಕ್ಕೆ ದಾರಿ. ಇಲ್ಲೆಲ್ಲ ಹಳೆ ಕಾಲದ ದೇವರ ವಿಗ್ರಹಗಳು ಇವೆ. ಇಲ್ಲಿ ಗೌಡ್ರು ನಾವು ಪೂಜೆ ಮಾಡಿರೋ ಅಂಥ ಅಜ್ಜಿ ಸೋಮವಾರದ ವ್ರತವನ್ನು ಮಾಡಿದ್ರಂತೆ. ಅದನ್ನು ಹುತ್ತದ ಮಣ್ಣಿನಿಂದ ಲಿಂಗುಗಳನ್ನು ಸ್ಥಾಪಿಸಿ ಪೂಜೆ ಮಾಡೋದು. ಅದನ್ನು ಲಾಸ್ಟ್ ಹೊಳೆಗೆ ನಾವು ಬಿಡಬೇಕಾಗತ್ತೆ. ಹಾಗಾಗಿ ಗೌಡ್ರು ಅದನ್ನು ಪೂಜೆ ಮಾಡಿ ವಿಸರ್ಜನೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಪೂಜೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದು ನಮ್ಮ ಕಡೆ ಅಂತೂ ಜಾಸ್ತಿನೇ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಜಾಸ್ತಿ ಅಂದರೆ ಕೂಡಲ ಸಂಗಮ, ಆಲ್ಮಟ್ಟಿ ಈ ಥರ ಹೊಳೆಗೆ ಹೋಗಿ ಬಿಡ್ತಾರೆ. ಬಟ್ ಅಜ್ಜಿಗೆ ಹೋಗೋಕ್ಕಾಗಿರಲಿಲ್ಲ. ನಮಗೂ ಕೂಡ ಇಲ್ಲಿ ಇನ್ನು ಮುಂದೆ ಹೋಗೋದಾಗುತ್ತೋ ಇಲ್ಲೋ ಗೊತ್ತಿಲ್ಲ ಅಂತ ಇಲ್ಲೇ ಇದನ್ನು ಮುಗಿಸ್ಬಿಟ್ರೆ ಆಯಿತು ಅಂತ ಮಾಡ್ತಾಯಿದ್ದೀವಿ. ಅದರ ನೈವೇದ್ಯ. ಸೊ ಇವಾಗ ಗೌಡರು ವಿಸರ್ಜನೆ ಮಾಡ್ತಾ ಇದ್ದಾರೆ.
ಸುರೇಶ್ ಗೌಡ್ರು ಬಂದ್ ನೋಡ್ರಿ, ಸುರೇಶ್ ಗೌಡ್ರು ಬಂದ್ ನೋಡ್ರಿ.
ಇವಾಗ ನಾವು ಪ್ರೆಸೆಂಟ್ ಇರೋದು ಬಾದಾಮಿ ಚಾಲುಕ್ಯರ ಕಾಲದ ಇವು ಮಂದಿರಗಳು. ಇವು ಅವರ ಆಳ್ವಿಕೆಯಲ್ಲಿ ಸ್ಥಾಪನೆ ಆಗಿರುವಂಥ ದೇವಸ್ಥಾನ ಕಟ್ಟಡಗಳು.
ದೇಶ ಮನಸ್ಸನ್ನೆಲ್ಲ ಹಗಲು ಜೀವಿಸಲಾರೆ ಇರುಳುಗಳೆಯಲಾರೆ, ಹಗಲು ಜೀವಿಸಲಾರೆ ಇರುಳುಗಳೆಯಲಾರೆ, ನಗು ನಗುತ್ತ.
ಮಾಸ್ಕ್ ತೆಗೀರಿ ನೀವು. ನೀವೇ ಎಲ್ಲರೂ ಮಹಾಕೂಟೇಶ್ವರ ದೇವಸ್ಥಾನದ ದರ್ಶನವನ್ನು ಪಡೆದುಕೊಂಡಿದ್ದೀರಿ. ನಮಗೂ ದರ್ಶನ ಆಯಿತು. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಒಂದು ಮದುವೆ ನಡೀತಾ ಇತ್ತು, ನಾನು ಅದನ್ನು ಕೂಡ ಶೂಟ್ ಮಾಡಿದೆ. ನಮ್ಮ ಸೈಡ್ ಹೇಗೆ ಮದುವೆ ಮಾಡ್ತಾರೆ ಅಂತ, ಬಟ್ ಅವ್ರು ಯಾರು ಏನು ಅಂತ ನನಗೂ ಗೊತ್ತಿಲ್ಲ. ಬಟ್ ಏನೋ ಒಂದು ಸಣ್ಣ ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನಾನು ಏನು ವೀಡಿಯೋ ಮಾಡಿದೆ ಅದನ್ನಷ್ಟು ಹಾಕಿದ್ದೀನಿ ಇಲ್ಲಿ. ಅವರು ಸುತ್ತಾಕ್ತಾ ಇದ್ದಾರಲ್ಲ, ಅವರು ಮದುಮಕ್ಕಳು, ಅಂದರೆ ಮದುವೆ ಆಗೋ ಅಂಥ ಹುಡುಗ ಹುಡುಗಿ. ಇಲ್ಲಿ ನಂದಿ, ಶಿವನ ಎದುರಿಗೆ ನಂದಿ ಸದಾ ಇರ್ತಾನೆ ಅಂತ ಹೇಳ್ತಾರೆ. ಅದೇ ಥರ ಇಲ್ಲಿ ನಂದಿ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಹಳೆ ಕಾಲದ ಶಿಲ್ಪಿಗಳು ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಆದರೆ ನಮ್ಮ ಮೇಲಿರುವಂಥ ಜವಾಬ್ದಾರಿ ಏನು ಅಂತಂದರೆ ಇವುಗಳನ್ನೆಲ್ಲನೂ ಉಳಿಸ್ಕೊಂಡು ಹೋಗಬೇಕು. ಆದರೆ ಇವಾಗ ಆ ಒಂದು ಕೆಲಸನ ಯಾರೂ ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಎಷ್ಟು ಚಂದವಾಗಿ ಕೆತ್ತಿದ್ದಾರೆ. ಈಗಂತೂ ಮಾಡೋದಕ್ಕಂತೂ ಸಾಧ್ಯನೇ ಇಲ್ಲ. ಅಟ್ಲೀಸ್ಟ್ ನಾವು ಇದನ್ನು ಉಳಿಸ್ಕೊಂಡು ಆದರೂ ಹೋಗಬೇಕು ಅನ್ನೋದು ನನ್ನ ಅನಿಸಿಕೆ. ಹಳೆ ಕಾಲದಲ್ಲಿ ಅಂದರೆ ಕೆಲವೊಂದು ಸಲ ಯುದ್ಧಗಳು ಎಲ್ಲ ನಡೆದಿರ್ತಾವು. ಆ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಹಾನಿ ಕೂಡ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಈಗಿನ ಕಾಲದಲ್ಲಂತೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಈ ರೀತಿಯಾಗಿ. ಆದರೂ ಕೆಲವೊಂದು ಕಡೆ ಹಾನಿ ಎಲ್ಲ ಆಗಿ ಸ್ವಲ್ಪ ಸ್ವಲ್ಪ ಇದಾಗಿದೆ. ಅದನ್ನು ಕೂಡ ನಾವು ರಿಪೇರಿ ಮಾಡೋದಕ್ಕಂತೂ ಆಗೋದಿಲ್ಲ. ಅಟ್ಲೀಸ್ಟ್ ಅದನ್ನು ಮುಂದೆ ಹಾನಿ ಆಗದೆ ಇರೋ ಥರ ಉಳಿಸ್ಕೊಂಡು ಹೋಗಬೇಕು. ಸೊ ಯಾರೇ ಎಲ್ಲೇ ನೋಡಲಿ ಅದನ್ನು ಸ್ವಲ್ಪ ಗೌರವಿಸಿ ನಾವು ಕೂಡ ಅದನ್ನು ಉಳಿಸ್ಕೊಂಡು ಹೋಗೋದನ್ನು ಕಲಿಬೇಕು. ಈಗಿನ ಕಾಲದಲ್ಲಂತೂ ಉಳಿಸ್ಕೊಂಡು ಹೋಗೋದು ಗೊತ್ತಿಲ್ಲ, ಬೆಳೆಸ್ಕೊಂಡು ಹೋಗೋದು ಗೊತ್ತಿಲ್ಲ. ಇವಾಗ ಇಲ್ಲೆಲ್ಲ ಕಾಣಿಸ್ತಾ ಇರೋದು ಅಲ್ಲಿ ಅಡುಗೆ ಮಾಡ್ತಾರೆ. ಇಲ್ಲಿ ಈ ದೇವಸ್ಥಾನದಲ್ಲಂತೂ ಸಾಕಷ್ಟು ಮದುವೆ ಆಗಿದೆ. ಹೇಳಬೇಕು ಅಂತಂದರೆ ನಮ್ಮ ಅತ್ತೆ ಮಾವಂದು ಇಲ್ಲಿಯೇ ಮದುವೆ ಆಗಿದೆ. ನಮ್ಮ ಮನೆಯಲ್ಲಿ ತುಂಬ ಜನರದ್ದು ಮದುವೆ ಆಗಿದೆ. ಅತ್ತೆ ಮಾವಂದು ಹಾಗೆ ಅತ್ತೆ ತಂಗಿಯರದು ಇಲ್ಲೇ ಆಗಿದೆ ಅಂತೆ ಹೇಳ್ತಾ ಇದ್ದರು ಇದೇ ಟೈಮಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕಲಾಕೃತಿ. ಈಗಿನ ಕಾಲದಲ್ಲಿ ನೋಡೋದಕ್ಕೂ ಕಡಿಮೆ, ಈಗ ಅಪರೂಪ ಇದು ಸಿಗೋದು. ಸೊ ಎಲ್ಲರಿಗೂ ಒಂದು ರಿಕ್ವೆಸ್ಟ್, ಯಾರು ಕೂಡ ಎಲ್ಲೇ ಹೋಗಲಿ ಈ ಥರದ ಏನಾದರೂ ನಾವು ಕಲಾಕೃತಿಯನ್ನು ನೋಡಿದರೆ ಅವುಗಳನ್ನು ಆದಷ್ಟು ನಾವು ಶೂಟ್ ಮಾಡಿ ಇಟ್ಕೊಳ್ಳೋಣ. ಎಲ್ಲಿ ಸಿಗೋದಿಲ್ಲ ನೋಡೋದಕ್ಕೆ, ಬಟ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂತೂ ಇದಕ್ಕೆ ಕಡಿಮೆನೇ ಇಲ್ಲ ಅಂತಲೇ ಹೇಳ್ಬೋದು. ಸಾಕಷ್ಟು ಈ ಥರದ ದೇವಸ್ಥಾನಗಳು ಇವೆ. ಸೊ ಇವಾಗ ಒಂದು ರೌಂಡ್ ಹಾಕಿದ್ದೀವಿ, ನೆಕ್ಸ್ಟ್ ಮತ್ತೆ ಅದೇ ದೇವಸ್ಥಾನದ ಮುಂದೆ ಬಂದಿದ್ದೀವಿ. ಇಲ್ಲಿ ದೇವರಿಗೆ ದೀಪ, ಊದಿನ ಕಡ್ಡಿ ಎಲ್ಲ ಸಿಗುತ್ತೆ. ಹಾಗೆ ಇದು ಹೇಳಿದ್ನಲ್ಲ, ಇಲ್ಲಿ ದೊಡ್ಡ ಹೊಂಡ ಅಂತ. ಇಲ್ಲಿ ನೋಡಿ ಹೆಣ್ಮಕ್ಳು ಕೂಡ ಸ್ನಾನ ಮಾಡ್ಬೋದು, ಬಟ್ ಅದಕ್ಕೆ ಎಷ್ಟೋ ದುಡ್ಡಿದೆ, ದುಡ್ಡು ಕೊಟ್ಟು ಸ್ನಾನ ಮಾಡ್ಬೋದು.
ನಮ್ಮ ಪಾಪವನ್ನು ಪರಿಹಾರ ಮಾಡ್ಕೊಳ್ಳೋದು ಅಂತ ಹೇಳ್ತಿದ್ರು ಆವಾಗಿನ ಕಾಲದಲ್ಲಿ. ನಾವು ಕೂಡ ತುಂಬ ಇಷ್ಟ, ಬಟ್ ಇವರಿಗೆ ಹೇಳಿದರೆ ಇವರು ಬೇಡ ಅಂತಂದರು ಸ್ನಾನ ಮಾಡೋದಕ್ಕೆ, ಹಾಗಾಗಿ ಸುಮ್ಮನೆ ಆದ್ವಿ. ಜಸ್ಟ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ ಇವತ್ತು. ವ್ಯೂ ಹೇಗಿದೆ ಅಂತ ನೋಡಿ ಇಲ್ಲಿ. ಸೊ ನಾನು ಇವಾಗ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಶೂಟ್ ಮಾಡ್ತಾ ತೋರಿಸ್ತಾ ಹೋಗ್ತೀನಿ. ನನಗೂ ಅದರ ಬಗ್ಗೆ ಜಾಸ್ತಿ ಏನು ಗೊತ್ತಿಲ್ಲ ಹೇಳಬೇಕು ಅಂತಂದರೆ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಇದರ ಫುಲ್ ಡೀಟೇಲ್ಸ್ ಬೇಕು ಅಂತಂದರೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಅದರ ಪೂರ್ತಿ ಡೀಟೇಲ್ಸ್ ಇರುವಂಥ ವೀಡಿಯೋನ ನಾನು ನಿಮಗೆ ಯಾವ ವೀಡಿಯೋ ನೋಡಿದ್ರೆ ಡೀಟೇಲ್ಸ್ ಸಿಗುತ್ತೆ ಅನ್ನೋದನ್ನು ಹೇಳ್ತೀನಿ. ಸೊ ಇವಾಗ ಹಾಗೆ ಮುಂದೆ ಹೋಗೋಣ. ಇಲ್ಲಿ ಕೂಡ ನಂದಿ, ತುಂಬ ದೇವಸ್ಥಾನಗಳು ಇದೆ. ಇದೇ ಒಂದು ಸ್ಥಳದಲ್ಲಿ ತುಂಬಾ ದೇವಸ್ಥಾನಗಳು ಇವೆ. ನೋಡೋದಕ್ಕೆ ತುಂಬ ದೇವಸ್ಥಾನಗಳು ಸಿಗುತ್ತೆ. ಸೊ ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬನ್ನಿ. ಫಸ್ಟ್ ಮನಸ್ಸನ್ನೇ ಅಂದ್ಕೊಂಡು ಹಾಕ್ರಿ.
ಎಲ್ಲದು ಹೇಳಬಾರ್ದು ರೀ.
ಇಲ್ಲ.
ಬಿಡ್ರಿ.
ಹೆಂಗೆ ಮನ್ಸಿಗೆ ಬರ್ತಾನೆ ನೋಡಿ.
ಇಲ್ಲಿ ಇರುವುದು ಸಣ್ಣ ಹೊಂಡ. ಇಲ್ಲಿ ಜಾಸ್ತಿ ಅಂದರೆ ಹೆಣ್ಮಕ್ಳು ಜಾಸ್ತಿ ಇಲ್ಲೇ ಈ ಹೊಂಡದಲ್ಲಿ ಸ್ನಾನ ಮಾಡ್ತಾರೆ. ಸ್ನಾನ ಅಂದರೆ ಜಸ್ಟ್ ಮುಳುಗಿ ಎದ್ದು ದೇವಸ್ಥಾನಕ್ಕೆ ಹೋಗೋದು. ಅಂದರೆ ತೊಯ್ದ ಬಟ್ಟೆಯಲ್ಲೇ ದೇವಸ್ಥಾನಕ್ಕೆ ಹೋಗ್ತಾರಲ್ಲ, ಆ ಥರ ವ್ರತ ಮಾಡೋದಿದ್ರೆ ಇಲ್ಲಿಂದ ಮಾಡ್ತಾರೆ. ನಾವೇನೇ ಮನಸ್ಸಿನಲ್ಲಿ ಅಂದ್ಕೊಂಡು ಆ ತೊಟ್ಟಿಲನ್ನು ತೂಗಿದರೆ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ. ಇವಾಗ ವಾಪಸ್ ಹೋಗ್ತಾ ಇದ್ದೀವಿ, ಮಹಾಕೂಟದಿಂದ ಹೋಗ್ತಾ ಇದ್ದೀವಿ.
ತೊಗೊಂತೇನೋ ಮೊಸರು.
ಇಲ್ಲಿ ಕಾಣಿಸ್ತಾ ಇರೋದು ಮಹಾಕೂಟೇಶ್ವರ ದೇವರ ರಥ. ಜಾತ್ರೆ ಇದ್ದಾಗ ಆ ರಥವನ್ನು ಎಳೀತಾರೆ. ಸೊ ತುಂಬ ಎತ್ತರವಾಗಿದೆ. ಸೊ ಆಲದ ಮರ, ಅದರ ನೆರಳಿನಲ್ಲೇ ತೇರು ಇದೆ. ಸೊ ಇದು
ತಗೋಬೇಕಂತ್ರಿ.
ನಾವು ಹೋಗಬೇಕಾದ್ರೆ ಬರಬೇಕಾದ್ರೆ ಎರಡು ಸೈಡ್ ಸಿಗುತ್ತೆ. ಇಲ್ಲಿ ತುಂಬ ಅಂಗಡಿಗಳಿವೆ. ಅಂದರೆ ಇವಾಗ ರಶ್ ಇಲ್ಲ ಅಷ್ಟೇ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಕಾಯಿ, ಹಣ್ಣು, ಹೂವು ಎಲ್ಲ ಇಲ್ಲೇ ಸಿಗುತ್ತೆ. ಮತ್ತು ಅದನ್ನು ಬಿಟ್ಟರೆ ನಮಗೆ ಕೆಲವೊಂದಿಷ್ಟು ಸಾಮಾನುಗಳು ಸಿಗುತ್ತೆ. ಹಾಗೆ ಎಲ್ಲ ದೇವಸ್ಥಾನದೆಲ್ಲ ಮುಗಿದ ಮೇಲೆ ಊರ ಕಡೆ ಹೋಗ್ತಾ ಇದ್ದೀವಿ. ನಾನು ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಮಿಸ್ ಮಾಡ್ದೇ ಅದನ್ನು ಕೂಡ ವಾಚ್ ಮಾಡಿ. ಸೊ ಇವತ್ತಿನ ವೀಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಮಿಸ್ ಮಾಡದೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಸೊ ನಾವು ಮತ್ತೆ ನೆಕ್ಸ್ಟ್ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಆ ಪ್ಲೇಸನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ವಾಚ್ ಮಾಡ್ತಾಯಿರಿ. ಹಾಗೆ ನಾವು ಹೋಗೋ ದಾರಿಯಲ್ಲಿ ಅಂದರೆ ಇದು ಬದಾಮಿ ತಾಲೂಕಲ್ಲಿ ಹಾಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಅಡಿಕೆ ಬೆಳೆಯೋದು ಕಡಿಮೆ. ಇಲ್ಲಿ ಅಡಿಕೆ ಬೆಳೆಗಳನ್ನು ಬೆಳೆದಿದ್ದಾರೆ, ನಾವು ಅದನ್ನು ನೋಡ್ತಾ ಇದ್ವಿ. ಸೊ ತುಂಬಾ ರೇರ್ ನಮ್ಮ ಕಡೆ ಅಡಿಕೆ ಬೆಳೆ ಬೆಳೆಯೋದು ತುಂಬಾ ರೇರ್. ಸೊ ಅದನ್ನು ಕೂಡ ನಾನಿಲ್ಲಿ ಶೂಟ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. Thanks for watching this video.